Is saying that 5 lakhs notes.
5 lakh ಕೊಡೋದು ಎಷ್ಟಿದೆ ಆಕ್ಚುಲಿ ಆರ್ಡರ್ ಪ್ರಕಾರ ಎಷ್ಟು ಕೊಡೋದು?
Please.
ಕ್ಯಾಲ್ಕುಲೇಷನ್ ಹೇಳಿದ್ವಲ್ಲ, ಎಲ್ಲಿದೆ ಕ್ಯಾಲ್ಕುಲೇಷನ್?
Yes sir.
ಮೆಮೊ ಆಫ್ ಕ್ಯಾಲ್ಕುಲೇಷನ್ ಕೊಡಬೇಕು ಅಂತ ಆರ್ಡರ್ ಮಾಡಿದ್ವಲ್ಲ,
Yes sir.
Lords, that is in as per the order of this honorable court notes.
ಅವ್ರು ಮಾಡಿಲ್ಲ, ನಾವು ಮಾಡಿದ್ದೇನೆ.
Completely payment ಆಗಿದೆಯಾ?
Please, please.
ಹೇಳಿ, ಕೈ ಬಿಡಿ.
There is arrears of 95,000, yours.
25 ಕೊಡ್ಬೇಕಾ ಲೆಕ್ಕದ ಪ್ರಕಾರ?
95,000. Yes, sir. Yes, sir. I have.
Lords, Lords, 40% of the take
25 ಕೊಡ್ಬೇಕಾ?
25,000 arrears.
No, arrears, sir.
25,000 arrears.
Yes, sir.
Lords, it is not under his control, Lords. Directly it is credited to from the salary, Lords.
That I have produced it.
ಹಾ, ಲಿಟ್ಟಿಯನ್ನು ಎಷ್ಟು ಕೊಡ್ತಾರೆ ಅಂತ ಕೇಳಿ.
And
5 ಲಕ್ಷ ಹೆಂಗಾಗತ್ತೆ ರೀ ಜೀವನ ಮಾಡಕ್ಕಾಗತ್ತೆ?
ಏ 5 ಲಕ್ಷ ದುಡ್ಡು ಏನ್ ಮಾಡ್ಬೇಕು ಅವರು?
ಎಷ್ಟು ವಯಸ್ಸು ಅವ್ರದ್ದು ಮೇಡಮ್ ಅವ್ರದ್ದು? ಉಳಿದ ವಯಸ್ಸು ಹೆಂಗ ಅವ್ರು ಹೆಂಗ್ ಜೀವನ ಮಾಡ್ತಾರೆ? ಇಲ್ಲಿದೆಯಲ್ಲ 32 ಇಯರ್ಸ್ ಅವಾಗ 42.
50, 50 years, 50 years, 50.
ಹಾ, ಮತ್ತೆ ಮಕ್ಕಳು ಇದಾರ?
No, Lords.
ಮತ್ತೆ ಹೆಂಗೆ ಹಂಗಾಗತ್ತೆ ರೀ ಮಿಸ್ಟರ್ ಅಶೋಕ್?
And last occasion also.
Reasonable ಏನ್ರ ಇದ್ರೆ ನಾವು ಮಾಡ್ಲಿಕ್ಕೆ ಬರ್ತದೆ.
ಹಂಗೆಲ್ಲ ಹೇಳಿದ್ರೆ
ಕಡೆಗೆ ಎಂತಾದ್ರೆ ಕೆಟ್ಟ ಆರ್ಡರ್ ಮಾಡಿದ್ರೆ ನಿಮ್ ಸಮಸ್ಯೆ, ಇಬ್ರಿಗೂ ಸಮಸ್ಯೆ. ಹಂಗೆಲ್ಲ ಮಾಡ್ಕೋಬೇಡಿ.
He's saying that he's already in lot of debt, notes.
ಅಲ್ವಾಗತ್ತೆ.
ಯಾರು ಹೇಳಿದ್ರು? ಹೆಂಡತಿಯಿಂದನೂ ದೂರಿದಾನೆ, ಲೋನ್ ಮಾಡ್ಕೊಂತ ನಾವು ಹೇಳಿದ್ವ್ಯಾ? ಯಾಕೆ ಲೋನ್ ಮಾಡ್ಕೊಂಡಪ್ಪ ಅಂತದೇನಿದೆ? ಹೆಂಡತಿ ಮಕ್ಳಿದ್ರೆ ಖರ್ಚು ಬರ್ತದೆ. ಏನಿದೆ, ಯಾವ್ದಕ್ಕೆ ಖರ್ಚು ಮಾಡ್ಯಾನ ಅಂತ ಕೇಳಿ. ಯಾವ್ದಕ್ಕೆ ಖರ್ಚು ಮಾಡಿದ್ರಿ ನೀವು?
ತಂದೆ ತಾಯಿದು ಇಬ್ಬರದು ಮೆಡಿಕಲ್ ಇದೆ ಸರ್. ತಾಯಿಯವರು ಮೆಡಿಕಲ್ ಇದ್ರೊಳಗಡೆನೆ ತೀರ್ಕೊಂಡ್ರು ಸರ್. ಅದಕ್ಕೆ ನಾನು ಒಂದ್ ಸ್ವಲ್ಪ 6-7 ಲಕ್ಷ ರೂಪಾಯಿ ಸಾಲ ಆಯ್ತು ಸರ್.
ಏನಾಗಿತ್ತು ತಾಯಿಗೆ?
ತಾಯಿಗೆ ಅವರು ಸರ್ ಬ್ಲಡ್ ಕ್ಯಾನ್ಸರ್ ಇದು. ಆಮೇಲೆ ತಂದೆಯವರು ಸರ್ ಹಾರ್ಟ್ ಇದ್ರೊಳಗಡೆ ಕಿಡ್ನಿ.
ಎಷ್ಟು ಜನ ಅಣ್ಣ ತಮ್ಮಂದ್ರ ನೀವು?
ಇಬ್ಬರೇ ಸರ್.
ಅವ್ರೇನ್ ಮಾಡ್ತಾರೆ?
ಅವರು ಒಕ್ಕಲ್ತನ ಸರ್, ಅಗ್ರಿಕಲ್ಚರ್ ಇದ್ರೊಳಗೆ ಕೆಲಸ ಮಾಡ್ತಾರೆ ಸರ್.
ಅಗ್ರಿಕಲ್ಚರ್. ಮತ್ತೆ ಅವರು ಇರ್ತಾರೆ, ನೀವು ಒಬ್ಬರಲ್ಲ ಏನಲ್ಲ.
ಏನ್ರಿ ನಿಮ್ ಕ್ಲೈಂಟ್ ಎಷ್ಟ್ ಅಂತ ಹೇಳ್ತಾರೆ ಪರ್ಮನೆಂಟ್ ಲಿವಿಂಗ್?
ಅಲ್ಲ.
ಬಿಟ್ಬಿಡಿ ಅದು ಮೆಮೊ ಆಮೇಲೆ ನೋಡೋರು.
No, they have admitted your.
ಒಂದು ಚೀಟಿಯಲ್ಲಿ ಬರ್ದು ಕೊಡ್ರಿ, ಚೀಟಿಯಲ್ಲಿ ಬರ್ದು ಕೊಡ್ರಿ.
ಅವೆಲ್ಲ ಸುಮ್ನೆ ಅವೆಲ್ಲ ಹಂಗೆ.
That ನಮ್ಗೆ
ಪ್ರತಿ ಸರಿ ಕೋರ್ಟಿಗೆ ಬಂದ್ಕೊಂಡು ಟೀಚಿಂಗ್ ಮಾಡೋ ಬದ್ಲಿಗೆ ಬರೀ ಕೋರ್ಟಿಗೆ ಬಂದಿರ್ಬೇಕಾಗ್ತದೆ.
Yes.
ಅದು not that happy thing. ಅದು ಮಕ್ಳಿಗೆ ಕಲ್ಸಿದ್ರೆ ಪುಣ್ಯ ಬರ್ತದೆ. ವಿದ್ಯಾದಾನದಂತ ದಾನ ಇನ್ನೊಂದಿಲ್ಲ. ಏನು ಏನ್ ಮಾಡ್ತಾರೆ ಇಂಡಸ್ಟ್ರಿ ಏನಾರ ಮಾಡೋದಿದೆಯಾ? ಏನು ಏನ್ ಲಿಮಿಟ್ ಇದೆಯಲ್ಲ?
ಕೇಳಕ್ಕೊಂದ್ ಲಿಮಿಟ್ ಇದೆಯಲ್ಲ.
ಏನಿಲ್ಲಪ್ಪ.
ಏ ಏನ್ರಿ ಇದು?
There is a limit.
Yes, your.
You know, it appears that she wants to go enter the share Market or what?
ಅಲ್ಲ ಅಪ್ಪ, no,
Broker ಆಗ್ಬೇಕು ಮಾಡ್ಯಾರ ಏನು?
ಅಲ್ಲ.
ಕೇಳ್ತೇವಂತೆಲ್ಲ ಹೇಳ್ಬಾರ್ದು.
ಹಂಗೆ ಹೇಳ್ಕೊತಂದ್ರೆ ಏನದು?
ಅಲ್ಲ ಅಲ್ಲ ಅಲ್ಲ, ಇಲ್ಲ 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 ಅಂತಲ್ಲ.
ಮತ್ತೆ ಅವನು ಬದುಕ್ಬೇಕಲ್ಲ.
ನೀವು ಸುಮ್ನೆ ಚೀಟಿ ಪಾಸ್ ಮಾಡೋಕ್ಕಿಂತ ಮೊದಲು ನಿಮ್ಗೆ ತಿಳ್ಕೊಬೇಕಲ್ಲ ನಿಮ್ ಕೇಸಿನ.
No,
ಇರ್ತದ್ರಿ.
ಸುಮ್ನೆ ಆರ್ಡರ್ ಇದೆ ಅಂತ ಇಷ್ಟು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ಟೋಟಲ್ ಅಮೌಂಟ್ ಇನ್ನೂವರೆಗೆ?
10 lakhs,
12.5 lakh.
ಮತ್ತೆ
Your Lordship.
12.5 lakh ಕೊಟ್ಟಿರಿ.
Please.
ಇದಾರೆ ಅವ್ರಿಗೆಲ್ಲ ಏನ್ ಪೇರೆಂಟ್ಸ್ ಎಲ್ಲ ಏನಿಲ್ವಾ?
Gold articles is
ಹೋಗಿರ್ರಿ.
ಅವರಿಗೆ ಸ್ಯಾಲ್ರಿ ಎಷ್ಟು ಬರ್ತಾ ಇದೆ?
ಅಲ್ಲ, ಹೋಗ್, go and stay with him.
Pardon?
Salary ಎಷ್ಟು ಬರ್ತಾ ಇದೆ?
ಯಾರು? She is not working you.
Is a teacher.
No.
He was a teacher, my lords. She resigned, my lords.
Was a teacher.
Mister,
She resigned. Please.
No, Your Lordship.
ಆಯ್ತ್ರಿ, she was a teacher, ನಾವು also can she can find a job. ಮನ್ಯಾಗ ಕುತ್ಕೊಂಡು ನಾವು ಅವ್ರದಿಂದ ಕೊಡ್ಸ್ಕಾಗತ್ತೆ.
ಯಾಕೆ ಬಿಟ್ರಪ್ಪ? ಜಾಬ್ ಯಾಕೆ ಬಿಟ್ರ ಅವರು?
ಇಲ್ಲ, ಹೋಗಿಲ್ಲ. ಮದರ್ ಎಕ್ಸ್ಪೈರ್ಡ್ ಆದ್ರೆ ರೀಸೆಂಟ್.
ಆಗ್ಲಿ, ಮದರ್ ಎಲ್ಲ ನಾವು ಮದರ್ ಎಕ್ಸ್ಪೈರ್ ಆಗ್ಯಾರ.
ಅಲ್ಲ ಅಲ್ಲ, ಎಲ್ಲ ಎಕ್ಸ್ಪೈರ್ಡ್ ಆಗ್ತಾರೆ ಯುವರ್ಶಿಪ್. ನಂಗೆ ಅದರದಲ್ಲ Your Lordship. She alone, Your Lordship. Only one sister and three brothers, Your Lordship. But she is looking after.
ಆಯ್ತ್ರಿ, ಹೋಗಿ ಕೆಲಸ ಮಾಡ್ಲಿ ಮತ್ತೆ ಟೀಚರ್ ಆಗಿ.
ಅದನ್ನ ಕೇಳಿದ್ರೆ ಜಸ್ಟಿಸ್ ಕೊಡ್ಬೇಕು ಅಂತ
ಹಂಗೆಲ್ಲ ಮಾಡಕ್ಕಾಗಲ್ಲ.
ಅಲ್ಲ ಅಲ್ಲಲ್ಲ, ಇನ್ the ಇಲ್ಲ, ಅಲ್ಲಲ್ಲ, they
ಅನ್ಸುದೇನ? ಏನೋ ವ್ಯಾಪಾರ ನಡೆಸ್ಯಾರ ಅಂತ ಆಗ್ತದೆ ಕೋರ್ಟ್ ಜೊತೆ. ಇದು ಕೋರ್ಟ್ ಜಸ್ಟಿಸ್ ಕೊಡ್ಲಿಕ್ಕಿದೆ. ಇದು ನಿಮ್ಗೆ ಬ್ಯಾಂಕ್ ಅಲ್ಲ ಇದು.
Yes,
ಏನ್ ಕೊಡ್ರಿ ಅಥವಾ ರಿಕವರಿ ಏಜೆಂಟ್ ಅಲ್ಲ.
Your Lordship, for a moment, Your Lordship, for a moment, 13/11/2019, they themselves has admitted 25 lakhs rupees. They themselves has admitted that they will pay 25 lakhs rupees.
ಯಾವ್ದು ಕೊಡಿ ತೋರಿಸಿ.
They, it is in the order on 13/11/2020. Even including gold articles, Your Lordship, for that sake we are claiming 50 lakhs. And she has sought the time also, Your Lordship.
Has already given an offer of 25 lakhs.
Ah, 25 offer.
25 lakh ರೂಪಾಯಿ ಆಫರ್ ಕೊಟ್ಟಿರಿ ಲಾಸ್ಟ್ ಟೈಮ್ ನಲ್ಲಿ. ಇದೆ ಇಲ್ಲ ಆರ್ಡರ್ ನಲ್ಲಿ. ಜಡ್ಜಸ್ ಯಾಕೆ ಸುಳ್ಳು ಹೇಳ್ತಾರೆ? ಇಬ್ರು ಜಡ್ಜ್ ಸುಳ್ಳು ಹೇಳ್ತಾರ, ಯಾವ್ದೋ ಒಬ್ಬ ಜಡ್ಜ್ ಸುಳ್ಳು ಹೇಳ್ತಾರೆ.
13/11/2019.
18.
ಅಲ್ಲ, what are these matters? First matter is maintenance.
That was before passing of this order, my lords.
ಅಲ್ರಿ
Maintains.
Please.
ಅಲ್ರಿ,
Second matter
That,
The RPFC, Your Lordship, that RPFC.
ಎಲ್ರಿ? Second appeal, MFA.
MFA. Second matter is of
What is this matter?
please.
First matter is maintenance, 5,000 is awarded.
Maintenance, restitution of conjugal rights, my lords.
Restitution with ordered.
Restitution of conjugal. Yes, Your
Please.
ಅದ್ ಚಾಲೆಂಜ್ ಮಾಡಿ
Next, third one.
Then divorce notes.
Divorce allowed or dismissed?
Dismissed.
Who you filed?
Please. Then petition under 125 notes, CRPC.
20. ಅಲ್ಲ ರೀ, ಹಂಗಾದ್ರೆ ನೀವು ವಾಪಸ್ ಜೊತೆ ಹೋಗಿರ್ರಿ.
Lord.
ಕೇಳ್ರಿ, ಅವ್ರು ಹೋಗ್ತಾರನ್ನ ಕೇಳಿ ಗಂಡನ ಜೊತೆ.
ವಾಪಸ್ ಕೇಳಿ ಕಳ್ಸಿ, ಇದು ಯಾವ್ದು ಜಂಜಟ್ ಬೇಡ, ವಾಪಸ್ ಹೋಗಿ.
ಇಲ್ಲ, ಹೋಗಿದ್ರು, ಅದು ಹೋಗಿದ್ರು Your Lordship. ಈ ಕೋರ್ಟು ಎಲ್ಲ ಇದ್ ಮಾಡಿ ಕಳ್ಸಿದ್ರು. ಅಲ್ಲಿ ಕೂಡ ಹಾಕಿ ನೀರ್ ಕೊಡ್ಲಾರ್ದ ಏನ್ Mobile charger ಎಲ್ಲ
No, my lords.
ರೀ
ಇಸ್ಕೊಂಡು ಇದು ಮಾಡಿದಕ್ಕೆ ನಾ ಮತ್ ಮೆಮೊ ಹಾಕಿದೆ.
ಅಲ್ಲಿ
ಮೆಮೊ ಹಾಕಿ ಬೋರ್ಡಿಗೆ ತರ್ಸಿದೆ.
ಪೊಲೀಸ್ ಕಡೆಯಿಂದ ವಾಚ್ ಮಾಡ್ಸಿ, report ತರ್ಸಿ.
ಪೊಲೀಸರಿಗೆ ಹೇಳ್ತೇವೆ ನಾವು. I will keep one police out post ಮಾಡಿಸ್ತೇವೆ ಮಗ್ಳ ಮನೆಯಲ್ಲಿ.
No, Lordship, no, at this, ಇಲ್ಲ, at this stage she can't, Your Lordship.
ಹಂಗಾದ್ರೆ
ಮತ್ತೆ ಕಂಜುಗಲ್ ರೈಟ್ಸ್ ನೀವೇ ಮಾಡ್ಕೊಂಡ್ರಿ ಡಿಗ್ರಿ.
ಹೋಗಿರಲ್ಲ.
ಅಲ್ಲ, ಅದ್ ನಮ್ದು ಅಲೋ ಇದೆ Your Lordship. We have gone,
ಮತ್ತೆ
Not for maintenance.
we have To the court also, we have gone, Your Lordship, and this honorable court has called them and they have given separately to live separately, Your Lordship.
Watch ಮಾಡಿಸ್ತೇವ್ರಿ police ಕಡೆ.
ಅಲ್ಲಿ ಒಂದು police post, out post establish ಮಾಡಿ.
ಇಲ್ಲ ಇಲ್ಲ, that is been done, Your Lordship. ಅದೆಲ್ಲ ಆಗಿದೆ, ಅದೆಲ್ಲ ಆಗಿದೆ, Your Lordship. ಅದೆಲ್ಲ ಆಗಿದೆ.
ಎಲ್ಲಿಗಿದೆ?
ಚೇಂಬರ್ ನಲ್ಲಿ ಕರೆಸಿ ನಮ್ಮನ್ನ ಎಲ್ಲ.
ಈಗ ನೋಡಿ, ಅವ್ರ ಸ್ಟ್ಯಾಂಡು ನಾವು ರೀಸನೇಬಲ್ ಏನೋ ರೀಸನೇಬಲ್ ಇದ್ದಾರಂತ ತಿಳ್ಕೊಂಡಿದ್ವಿ ನಾವು.
ಅದ್ ಬಿಡ್ರಿ, ಅದು 50 lakhs. ಅದೇ.
She absolutely unreasonable. ಇದನ್ನ ತೋರ್ಸಲ್ಲ ಯಾರಿಗೂ, ಆ ಮಾತ್ ಬೇರೆ. Absolutely unreasonable, not appear to be ಹಂಗಂದ್ರೆ ಹೇಳಿದ್ರೆ leave it to court ಅಂತ ನಾವೇನ್ ಮಾಡಿ?
You let the court may decide, Your Lordship. I leave to the court, Your Lordship. I leave to the court. No, Your Lordship.
ಮಾಡಿ ಬಿಡಿ.
Apart from that, 13/11/2019, they themselves has admitted.
Court ಯಾರು ರೀಸನೇಬಲ್ ಇರ್ತಾರೆ ಅವರಿಗೆ ಸ್ವಲ್ಪ ಲೀನಿಯಂಟ್ ಇರ್ತದೆ.
Yes, Your Yes, sir.
ಇಲ್ಲಪ್ಪ ಅಂದ್ರೆ ನಮ್ಗೇನ್ ಮಾಡೋದು?
Yes, sir.
Sir, your client try to understand, 5,000 was granted by the family court.
Yes, sir. Yes, sir.
ಹಾ,
Lordship's intervention, it is up to 26,000,
Yes, sir.
ಮಾಡಿದ್ವಿ.
27,000 you are taking.
Yes, sir.
ಎಷ್ಟು ಪರ್ಸೆಂಟ್ ಹೆಚ್ಚಾಯ್ತು ಲೆಕ್ಕ ಹಾಕಿ.
Yes, sir.
ಈ ಜಾಬ್ ಮಾಡಲ್ಲ ಅಂತೀರಾ, ವಾಪಸ್ ಹೋಗಲ್ಲ ಅಂತೀರಾ, ಮತ್ತೆ 50 ಲಕ್ಷ ಏನು?
Yes. ಅಲ್ಲ, I leave to the court, Your Lordship.
500.
I leave to the court, Your Lordship. Then if that is Your Lordship, I leave to the court because Your Lordship, no, why I have told it, Your Lordship, based on that gold articles, including gold articles, I have made that submission.
Don't ದಿನ ನೋಡ್ತೇವಲ್ಲ sir, ಹಿಂಗೆಲ್ಲ ಅನ್ರೀಸನೇಬಲ್ ಕೇಳಿದ್ರೆ. Your client
That's all, Your Lordship.
Mr. Santosh, your client try to understand.
That go, please, Your Lordship.
Last time one officer has come.
Yes, sir. They have given the salary.
Who paid that cost?
ಪಾಪ ಗವರ್ಮೆಂಟ್ ಆಫ್ ಗೋವಾ.
Yes, court.
ಯಾರು ಬಂದ್ರು? Either we are doing for what purpose all these things?
Yes. For us or
ಹಾ, ಮತ್ತೆ
Not for your client, not for him.
yes, sir.
doing justice
It is your duty to bring the records, but still on your behalf we have collected ಏನೋ ಒಂದ್ ಮಾಡ್ತಾರೆ.
Justice. Yes, sir. Yes.
ಆ ಆರ್ಡರ್ ಹೆಂಗ್ ಮಾಡಿದಾರೆ? Extraordinary order this.
Yes, sir.
ನೀವ್ ಎಲ್ಲಿ ಯಾವ ಎಕ್ಸಿಕ್ಯೂಷನ್ ಹಾಕೋಬೇಕಾ?
ಇಲ್ಲ.
ಲಾಯರ್ ಫೀಸ್ ಕೊಡ್ಬೇಕಾ to recover every month maintenance?
ಎಂತದು ಇಲ್ಲ.
ಇಲ್ಲ, ಮಾಡಿದ್ದಾರೆ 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 ಮಾಡಿ ಅಲ್ಲ ಅರ್ಥ ಅಲ್ಲ, ನಾ ಅಂದಿದ್ದು ಅವ್ರು ಸರ್, ನಾ ಅಂದಿದ್ದು ಹೇಳಿದೇನೆ ಸಾಹೇಬ್ರ, ನಾ ಹೇಳಿದೇನೆ ಸಾಹೇಬ್ರ.
Automatically account ಬರ್ತಾ ಇದೆ. ಅದ್ರ ವ್ಯಾಲ್ಯೂ ಅರ್ಥ ಮಾಡ್ಕೋಬೇಕ್ರಿ. ಹಂಗೆಲ್ಲ ಮಾಡಬಾರ್ದು. ನೀವ್ ಹೇಳ್ಬೇಕು ಅವ್ರಿಗೆ. ಸರ್ ನೋಡಿ, every 3 months he will pay half of the amount.
Yes, sir.
Then he comes, no court will issue attachment.
Yes, sir.
ತಮ್ಗೆ ಗೊತ್ತಲ್ಲ ಸಾಹೇಬ್ರು ಎಷ್ಟು neat ಮಾಡಿದಾರೆ ನೋಡಿ.
Yes, I do agree, I do agree.
On click a button, as whether it goes to him or not, it comes to you salary.
Yes.
ಅದ್ ಅರ್ಥ ಮಾಡ್ಕೋಬೇಕು. That is very important order for her.
ಅಲ್ಲಲ್ಲ, I leave to the court, Your Lordship. I leave to the court. Last week I have submitted it and admitted fact, Your Lordship.
ಅಲ್ಲ sir, ಅದನ್ನ
I took extra pains in drafting that judgment after saying it is unreasonable.
Yes, sir. Because of that gold articles, including that gold articles, I have, that is a marked, Your Lordship.
unreasonable ಇರಬಾರ್ದು.
ಒಂದ್ ನಿಮಿಷ.
ಎಲ್ಲ ಮಾಡಬೇಡಿ.
Rightly or wrongly, they are not together and they have not enjoyed life.
Yes, Your Lordship. Yes.
Okay?
Please, Your Lordship.
He has been earning.
Please, Your Lordship.
Because of certain legal statutory policies, we are saddling him with the responsibility, liability to maintain the wife.
Yes, sir. Please.
Now you have obtained decree for conjugal restitution of conjugal rights.
Please, Your Lordship.
Suppose we dismiss their appeal, your decree will remain.
Yes, sir. Yes, sir.
Then go there.
That's true, Your Lordship. That's true.
ಮತ್ತೆ?
ಅಲ್ಲ, ಪಾರ್ಟಿ ಏನ್ ಹೇಳ್ತಾರ ಅದನ್ನ ಹೇಳೋಕಲ್ ಸಾಹೇಬ್ರ.
12 ಲಕ್ಷ ಕೊಟ್ಟಿದ್ದಾರೆ.
ಇದು ಕೊಡಿ, ಇದು ಕೊಡಿ. Mister Vijay Kumar.
ಕೊಡು.
Please.
Don't show to him. You ask whether we think this is reasonable. We should pay that.
ಅಲ್ಲ, we are to put an end, your lordship, I am also ready.
Maybe installment. One second.
Put an end, please, your lordship.
One second, one second, Santosh, one second. ನೋಡಿ, installment it's all right. ಒಂದೇ ಸತಿ ಅಂತ ಹೇಳಲ್ಲ ನಾನು. ಅಷ್ಟು ಕೊಡ್ಬೇಕಾಗತ್ತೆ.
ಆಯ್ತಾ?
ಈಗ ಎಷ್ಟಾಗತ್ತೆ ಅಷ್ಟು ಕೊಡಿ, ಉಳಿದಿದ್ದು ಆಗ್ಬೋದಾ?
ಎಷ್ಟು ದಿವಸದಲ್ಲಿ ಕೊಡ್ಬೇಕು? ಇಮಿಡಿಯೇಟ್ಲಿ ಕೊಡ್ಬೇಕು. ಮತ್ತ ಅದಕ್ಕೊಂದು ಎಕ್ಸಿಕ್ಯೂಷನ್, ಮತ್ತ ಅದಕ್ಕೊಂದು ಕೇಸ್ ಹಾಕೊಂಡು ಆ ಲೇಡಿ ಇಲ್ಲಿ ಅಡ್ಡಾಡೋದು ಬೇಡಾಗಿದೆ ನಮ್ಗೆ. ಪಾಪ, she also will have life. ಅವಳು ಜೀವನ ಮಾಡೋದು ಬೇಡವಾ? ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ತಿದ್ರು ಏನು what she should do? 50 ವರ್ಷ ಮುಗಿದು ಹೋಯ್ತು, ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋಯ್ತು. ಎಷ್ಟು ದಿವಸದಲ್ಲಿ ಪೇಮೆಂಟ್ ಮಾಡ್ಬೇಕು?
ಬಿಡ್ರಿ, ಕೊಡಪ್ ಸರ್. 15 ಲಕ್ಷ FD ಮಾಡಿದ್ರೆ ಒಂದು 6% ಇಂಟ್ರೆಸ್ಟ್ ಮಂತ್ಲಿ ಎಷ್ಟು ಬರುತ್ತೆ ಲೆಕ್ಕ ಹಾಕಿ. 15 ಲಕ್ಷ
3 months time notes. 3 months.
ಇಲ್ಲಿ ನಾವಿದ್ದಾಗ ಮುಗಿಬೇಕು, ಧಾರವಾಡದಲ್ಲಿ ನಾವಿದ್ದಾಗ ಮುಗಿಬೇಕು, ಒನ್ಸ್ ಫಾರ್ ಆಲ್ ಮುಗಿಬೇಕು.
ಅಫಿಡವಿಟ್ ಅಂಡರ್ಟೇಕಿಂಗ್ ಒಂದು 10 ಲಕ್ಷ ಇರ್ಬೋದು, 5 ಲಕ್ಷ
ಇಲ್ಲಿವರೆಗೆ ಎಷ್ಟು ಅಮೌಂಟ್ ಕೊಟ್ಟಾರೆ
ಇವನೇ ಹಾಕಿದಾರಲ್ಲ 12 ಲಕ್ಷ ಅಲ್ಲ?
12.5 months.
10,14,420.
And plus the amount paid earlier notes.
And 40,000 is remaining before this honorable court. 40,000.
ನೋಡಿ. ಚೀಟಿ ಕೊಡಿ ಅದನ್ನ.
ಅವ್ರಿಗೆ ಕೊಡ್ಲಿ, ಸಂತೋಷಿಗೆ.
ಹಾ, ಅಲ್ಲಿ ಕೊಡಿ. ನಾವು ಇಷ್ಟು ಕೊಡ್ಬೇಕು ಅಂತ ಮಾಡೇವಿ, ಇಲ್ಲಪ್ಪ ಅಂದ್ರೆ ಇದು 5 ವರ್ಷ ನಿಂತ್ಕೋತದ ಮ್ಯಾಟ್ರು.
ಇಲ್ಲ ಅಂತ ಅವ್ರ ಕೇಳ್ರೆ ಅದು ಯಾವ್ದು ಕಡಿಮೆ ಆಗತ್ತೆ.
ಎಲ್ಲ ಆರ್ಗ್ಯೂ ಮಾಡಿ, ಏನ್ ಮಾಡಕ್ ಮಾಡಿ ಹಾಕ್ತೇವೆ ನಾವು.
Pronounce.
ಕೊಡಿ, argue the matter,
ಅಲ್ಲ.
whatever will do, do that.
ಆಮೇಲೆ ಬಂದದ್ದು ಕಳ್ಕೊಂಡು ಹೋಯ್ತಾರ ನಮ್ಗೆ ಗೊತ್ತಿಲ್ಲ.
ಆಮೇಲೆ ಲಾ ಆರ್ಗ್ಯುಮೆಂಟ್ ಮಾಡಿದ ಮೇಲೆ ನಾವು ಒಪ್ಪಲ್ಲ ಇದಕ್ಕೆಲ್ಲ.
Yes, ಯಾವ ಬರೋದಿಲ್ಲ, ಯಾವ ಬರೋದಿಲ್ಲ.
ಹೌದು, ನಾವೆಲ್ಲ ವಿಚಾರ ನೋಡಿ. ನಿಮ್ಗೆ ಇವ್ರಿಗೆ ಒಂದೇ ಒಂದು ಕೇಸು ಕ್ಲೈಂಟಿಗೆ, ನಮ್ಮ ಮುಂದೆ ಎಷ್ಟು ಕೇಸ್ಗಳು ಬರ್ತಾವ, ಹೌದಾ? ಇಂಥ ನೂರಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ. ಹಂಗಾಗಿ ಈ ಕೇಸ್ ಬಗ್ಗೆ ಈ ಪ್ಯಾರಾಮೀಟರ್ಸ್ ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಫಿಕ್ಸ್ ಮಾಡಿರ್ತೀವಿ.
Yes, yes, yes.
Another factor, important factor ಅಂದ್ರೆ ಸಾಹೇಬರು ಮಾಡಿದಂತ ಇಂಟರಿಮ್ ಆರ್ಡರ್ ಮರ್ಜ್ ಆಗಿಬಿಡತ್ತೆ ಇದರಲ್ಲಿ. ಅದು ಕಂಟಿನ್ಯೂ ಆಗತ್ತೆ ಇಲ್ಲ ಗೊತ್ತಿಲ್ಲ ನಮ್ಗೆ
ಹಾ,
ಅಲ್ಲ, ಅಲ್ಲ, ನಮಗೂ ಅದು- ಅಲ್ಲ, that your lordship.
ಫೈನಲ್ ಆರ್ಡರ್ ಆದ್ಮೇಲೆ.
ಇಲ್ಲಿ ಕೊಡು, ಇಲ್ಲಿ ಕೊಡು.
We are Also under that impression to get solve the problem, Your Worship.
ಅವ್ನು ಬದುಕಬೇಕಲ್ಲ.
ಅಷ್ಟೇ.
ಅದ್ರ ಸಂಬಂಧ ನಂಗೆ ಈ ಕೇಸ್ ಇಡ್ಸಿದ್ರು ಏನಾಗೋದಿಲ್ಲ, Your Worship.
ಆ ಕಾರಣಕ್ಕೇ after seeing that lady, I took extra pains.
Yes, Your Worship. Yes.
My brother told ಅದು ಫ್ರೇಮ್ ಮಾಡ್ಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿನಿ ಗೊತ್ತಾ?
Yes, Your. Yes, Your Worship.
ಅಲ್ಲಿ ನೀವು ಯಾವ ಎಕ್ಸಿಕ್ಯೂಷನ್ ಹಾಕಿದ್ರ ಹೇಳಿ ನೋಡೋಣ.
ಹಾ,
Your Worship.
Which execution you have filed and recovered
execution ಇಲ್ಲ, ಯಾವ್ದು ಎಕ್ಸಿಕ್ಯೂಷನ್ ಇಲ್ದಂಗೆ ದುಡ್ಡು ಹೋಗಿದೆ ಆ ಲೇಡಿ ಅಮೌಂಟ್ಗೆ. ಪಾಪ she should also survive.
is entitled
Yes, sir.
ಹಾ,
because of this order.
Please, Your Worship. This order has been.
ಅದಕ್ಕೆ ಒಂದು ರೀಸನೇಬಲ್ ಹಾಕೊಂಡು ನಾವೇನೋ ಒಂದು ಹೇಳಿದೆವಪ್ಪ.
ಎಷ್ಟು ವರ್ಷ ಆಯ್ತು ಎಂಜಾಯ್ ಮಾಡ್ತಾ ಇದ್ದಾರೆ ಅಲ್ವಾ? ಮತ್ತೆ
ಕೋರ್ಟ್ ಕೇಸ್ ಇಟ್ಕೊಂಡು Enjoyment ಅಂತ
Yes.
ಅಲ್ಲ, ದುಡ್ಡು ದುಡ್ಡು at least ಅದಕ್ಕೆಲ್ಲ ಕೋರ್ಟ್ ಇಲ್ಲ 125 ಅಂತ DB act ಅಂತ 100 ಕಡೆ ಓಡಾಡ್ಬೇಕು.
I know the consequence, Your Worship. I know the consequences. ಅಲ್ಲ ಮತ್ತೆ ಇದು ಇಲ್ಲ ಡಿಸ್ಪೋಸ್ ಆಗೈತಿ, ಮತ್ತೆ ಅಲ್ಲಿ ಇದಾಗೈತಿ, ಮತ್ತೆ ಬೆಳ್ತಾ ಹೋಗ್ತೈತೆ ಇದು.
ಜೀವನ ಅದ್ರಾಗ ವೇಸ್ಟ್, ಆ ಲೇಡಿ ಜೀವನ ಅದರಲ್ಲೇ ವೇಸ್ಟ್ ಆಗ್ತದೆ. ಹಂಗ ಆಗ್ಬಾರ್ದು. ಕೋರ್ಟಿಗೆ ಬರೋದು ಮಾಡೋದು, ಲೇಡಿ ಅವಳು ಪಾಪ ಹೆಂಗ್ ಇಲ್ಲಿ ಬಂದ್ಕೊಂಡು ಅಡ್ಡಾಡೋದು ಮಾಡೋದು ಮುಜುಗರ ಆಗ್ತದೆ ಅವ್ರಿಗೆ, ಬಹಳ ಮುಜುಗರ ಆಗ್ತದೆ.
ಎಸ್,
ಇವ್ನ್ ಮೊದ್ಲೇ ಕರೆಕ್ಟ್ ಆಗಿ ಟೈಮ್ ಕೊಟ್ಟಿದ್ರೆ ನಾವು ಅವಾಗ ಇಂಥ ಆರ್ಡರ್ ಮಾಡ್ತಿರ್ಲಿಲ್ಲ.
ಅವಾಗ ಇದು yes, even in the trial court also, Your Worship, my father has argued the matter. They have settled for 5 lakhs, Your Worship, earlier to that. That also he has not, he has ignored that.
ಇರ್ಲಿ, ಇವಾಗ highcourt ಇದೆ, ಜಾಬ್ ಹೋಗತ್ತೆ, ಹಂಗೆಲ್ಲ ಹೇಳಕ್ಕಾಗಲ್ಲ, ಜಾಬ್ ಹೋಗಿ ಬಿಡುತ್ತೆ.
Yes.
ಹಂಗೆಲ್ಲ ಹೋಗಕ್ಕಷ್ಟೇ. ಅದು ಒಂದು ಈಗ ನೋಡಿ, what ask her what whether she agrees or not.
ಅಲ್ಲ,
Otherwise you argue the matter merits ಮೇಲೆ ಏನಿದೆ ಒಂದು ಹೊಡೆದು ಇತ್ಲಾಗೋ ಅತ್ಲಾಗೋ ಮಾಡಿ ಹಾಕಿ.
kindly permit
ಏನ್ ಬೇಡ,
ನೀವೇ
take some
ನಿಮ್ ಎದಕ್, ನೀವ್ ಎದಕ್ ಬೇಕು, ನೀವ್ ಎದಕ್ ಬೇಕು ನಮ್ಗೆ?
ಕೇಳಿ ಹೇಳ್ಬೇಕು, ನೀವೇ ನಾವು ಎಲ್ಲ
ಅದಕ್ಕೆ ನಾವು ಹೇಳ್ತಾ ಇರೋದು.
ಏನಂತೆ
20 lakhs, Your Worship.
20 ಆಗಿ All right, ಒಂದ್ 18 ನೋಡಿ, ಒಂದ್ 18 ಮಾಡಿ.
No, finally, Your Worship. Finally.
ನಮ್ಮ ಬ್ರದರ್ ಹೇಳ್ತಾ ಇದ್ದಾರೆ 18 ಮಾಡ್ಬೇಕು, 18 ಮಾಡಿ ಕೊಡಿ, ಜಾಯಿಂಟ್ ಮೆಮೊ ಕೊಡಿ, ಮುಗಿಸ್ಬಿಡ್ಬೇಕು.
18 lakhs ಮಾಡಿ ಮೆಮೊ ಕೊಡಿ, ಜಾಯಿಂಟ್ ಮೆಮೊ ಕೊಡಿ. 18 ಲಕ್ಷ ಬರ್ಕೊಂಬನ್ನಿ, ಜಾಯಿಂಟ್ ಮೆಮೊ ಬರ್ಕೊಂಬನ್ನಿ.
ಮುಗಿಸ್ಕೊಟ್ಟು ಈಗಾಗಲೇ 10.5 ಲಕ್ಷ ರೂಪಾಯಿ ಕೊಟ್ಟಾರೆ ಅವರು. ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. For any reason tomorrow something happens to him, you will not get any money.
ಹೌದು, ಅದು consequence.
<laughs> ಅದನ್ನ ತಿಳ್ಕೊಳ್ಳಿ. What is your age ನಾವು?
56.
56.
ಸ್ವಲ್ಪ ಕಷ್ಟ ಆದ್ರೂ ಮಾಡಿ ಇನ್ಸ್ಟಾಲ್ಮೆಂಟ್ ಮಾಡಿ ಕೊಡಿ.
ಹಾ, ನೋಡಿ ಮಾಡಿಕೊಡಿ. ಅಲ್ಲಿ 18 ಲಕ್ಷ ರೂಪಾಯಿ ಕೊಡ್ಬೇಕು. ಆ 18 ಲಕ್ಷ ರೂಪಾಯಿ ಕೊಡೋ ತನಕ ಈ ಅಮೌಂಟ್ ಕೊಟ್ಕತಾನೆ ಹೋಗ್ಬೇಕು. ಹೌದು, otherwise how she should survive? ಬದುಕೋದ್ ಹೆಂಗ ಅವಳು? ಹಾ, 18 ಲಕ್ಷ ರೂಪಾಯಿ ಇವತ್ತು ಕೊಡು, ರಿಲೀವ್ ಮಾಡ್ಬಿಡು.
15 lakhs, my lords, 15 lakhs.
ಹಾ, ಇಲ್ಲ 18 ಮಾಡಿ.
18 ಅದು 18 ಅದು.
ಇಲ್ಲ,
ಬ್ರದರ್, ಎಲ್ಲ ನೀವ್ ಹೇಳ್ದಂಗೆ ಆಗಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
18 lakh is reasonable.
ತಿಂಗಳ ಎಷ್ಟು ಕೊಡ್ತಾ ಇದೀರಿ ನೀವು?
ಅದೆಲ್ಲ ಸ್ಟಾಪ್ ಆಗತ್ತೆ ಇವಾಗ, ಸ್ಟಾಪ್ ಆಗತ್ತೆ ಅವೆಲ್ಲ.
ಎಷ್ಟು ಕೊಡ್ತಾ? ಹಾ, ಅವಳು ಬದುಕೋದ್ ಬೇಡವಾ? ಮದುವೆ ಮಾಡ್ಕೊಂಡು ಎತ್ಲಾಗ what she should do?
ನೋಡಿ, ತಮ್ಮ ಚೀಟಿ ಕೊಡಿ, Calculation ಚೀಟಿ ಕೊಡ್ರಿ. ಸುಮ್ಮನೆ ಮಾಡಿಲ್ಲ Vijay, mister Vijay Kumar.
ಎಲ್ಲ ವಿಚಾರ ಮಾಡೇ ಮಾಡಿರ್ತೇವೆ.
Calculation bank interest ನಲ್ಲಿ ಎಷ್ಟು ಇಟ್ಟಿಟ್ರೆ ಎಷ್ಟಾಗತ್ತೆ ನೋಡಿ.
ಕ್ಯಾಲ್ಕುಲೇಷನ್ ಆಗಿದೆ, ಎಷ್ಟು ಮಾಡ್ಕೊಂಡು ಕೊಡಿ, ಅದರಿಂದ ಅನುಕೂಲ ಆಗ್ತದೆ. ಸ್ವಲ್ಪ ಟೈಮ್ ಕೊಡೋಣ, ಟೈಮ್ ಕೊಡೋಣ.
ಈಗ ಹೆಚ್ಚಾಗತ್ತೆ ಸ್ವಲ್ಪ, ನಾವು 10,000 ಬರುತ್ತೆ, 10,000 ಬರುತ್ತೆ ಪರ್ ಮಂತ್ಲಿ.
ಹಾ, ತಿಂಗಳ 10,000 ರುಪೀಸ್ ಎವ್ರಿ ಮಂತ್ ಬರ್ತದೆ.
ಮಂತ್ಲಿ ಇಲ್ಲ ಇಂಟ್ರೆಸ್ಟ್ ಬರುತ್ತೆ, ಲೆಕ್ಕ ಮಾಡಿ.
ಆಮೇಲೆ ನಾಳೆ ಈಗ ನಾವು ಮಾಡಿದಂತ ಆರ್ಡರ್ ರಿಟೈರ್ ಆಗ್ಬಿಟ್ರೆ ಹೋಗ್ಬಿಡ್ತದೆ.
ಹೌದು.
ನೋಡ್ರಿ, ಲೇಟೆಸ್ಟ್ ಜಜ್ಮೆಂಟ್ ನೋಡಿ ನೀವು ಸುಪ್ರೀಂ ಕೋರ್ಟ್.
Please, Your Worship.
ಹೌದಾ? ರಿಟೈರ್ ಆಗ್ಲಿಕ್ಕೆ 4 ವರ್ಷ ಅಷ್ಟೇ ಇದೆ. 60 60 ಇಯರ್ಸ್ ಅನು. ಹಾ, ನೋಡ್ಕೊಳ್ಳಿ, ಇವೆಲ್ಲ ವಿಚಾರ ಮಾಡಿಕೊಳ್ಳಿ.
ಆ ರಿಟೈರ್ಡ್ ಬೆನಿಫಿಟ್ ಇನ್ನೊಂದು ಕಿಸ್
ತಿಳ್ಕೊಂಡು ಹೇಳಿ. ಎಲ್ಲ ಲಾ ಗೊತ್ತಿರ್ಬೇಕು ಮೊದ್ಲಿಗೆ.
ಇಲ್ಲ ಅಪ್ಪ.
20
ಇಲ್ಲ.
ಹಾಗಾದ್ರೆ ಆರ್ಗ್ಯೂ ಮಾಡಿ, ವೇಸ್ಟ್ ಮಾಡ್ಬಿಟ್ಟು ಬರ್ರಿ. ಅವ್ರಿ ಹಿಂದ್ಗಡೆ ಅವ್ರಿ ಇಬ್ರು ಕ್ಲೈಂಟ್ಸ್ ಎಲ್ಲ ಹಿಂದೆ ಹೋಗ್ರಿ, ಲಿಟಿಗೆಂಟ್ ಹಿಂದೋಗ್ರಿ, ಬರ್ರಿ ಆರ್ಗ್ಯುಮೆಂಟ್ ಆರ್ಗ್ಯೂ ವೇಸ್ಟ್
ಬಾರ್ಗೇನ್ ಮಾಡಕ್ಕಾಗಲ್ಲ.
Yes, yes, agreed.
ಮಾಡ್ಬೇಡಿ. ನೋಡಿ ಹಾ
ಹಾ, ಕೊಡಿ ಪಾಸ್ ಓವರ್
Agreed.
ನಮ್ಮ ಬರ್ಕೊಂಬರ್ರಿ ಇಬ್ರು.
ಮೆಮೊ ಬರ್ಕೊಂಬನ್ನಿ. ಎಷ್ಟು ದಿವಸದಲ್ಲಿ ಕೊಡ್ತೀರಿ?
2 ತಿಂಗಳ ಟೈಮ್.
ಹಾ
2 ತಿಂಗಳಲ್ಲಿ. ಇವಾಗ ಎಷ್ಟು ಕೊಡ್ತೀರಾ? ಎಷ್ಟು ಒಂದ್ ವಾರದಲ್ಲಿ ಒಂದ್ ಎಷ್ಟು ಕೊಡ್ಬೇಕು?
ಕೊಡು, ಕಾನ್ಫಿಡೆನ್ಸ್ ಬರ್ಬೇಕಲ್ಲ ಈಗ.
ಅಂಡರ್ಟೇಕಿಂಗ್ ಅಫಿಡವಿಟ್ ಕೊಡ್ಬೇಕು. ಈಗ ಎರಡು ಡಿಮಾಂಡ್ ಡ್ರಾಫ್ಟ್ ತರ್ಬೇಕು ನಾವ್ ಇರ್ಬೇಕಾದ್ರೆ.
ಈಗ ವಾರದಾಗ 8 ದಿನ
8 ದಿವಸ
8 ದಿನ ಆಯ್ತು, 8 ದಿವಸ ಇರ್ಲಿ, ನಾವ್ ಇದೇವೆ 8 10 ದಿವಸ ಕೊಡ್ತೇವೆ.
2-3 ಲಕ್ಷ ತನಕ, 2-3 ಲಕ್ಷ ತನಕ ಮಾಡ್ತೀನಿ ಸರ್.
2-3 ಲಕ್ಷ, 5 ಲಕ್ಷ ತಗೊಂಡ್
5 ಲಕ್ಷ ರೂಪಾಯಿ ಕೊಡ್ಬೇಕು ಇದ್ದಾಗ ಉಳ್ದ ಅಮೌಂಟ್ ಕೊಡೋವರೆಗೆ ಈಗೇನು ಆರ್ಡರ್ ಆಗಿದೆಯಲ್ಲ ಅದನ್ನ ಕೊಟ್ಟಗೋತ್ ಹೋಗ್ಬೇಕು.
ಇವತ್ತೆಷ್ಟು ಡೇಟು?
ಅದರ್ವೈಸ್ ಹೆಂಗ ನಾವ್ ಎನ್ಫೋರ್ಸ್ ಮಾಡೋದು ಹೆಂಗದು?
15 ತನಕ ಮಾಡ್ತೀನಿ.
ಆ ರೀತಿ ಮಾಡ್ಬೇಕು.
5th ಇದೆ ಇವಾಗ. ಅಲ್ಲ, ನಿಮ್ಗೆ 2 ವಾರ ಕೊಟ್ರೆ ಒಂದ್ 10 ಲಕ್ಷ ಮಾಡ್ಬೋದಾ?
ತಿಂಗಳ ತಿಂಗಳ ಇಷ್ಟು ಕೊಟ್ಕೋತ ಹೋಗೋ ಬದ್ಲಿ 10 ಲಕ್ಷ ಕೊಡೋದು ಒಳ್ಳೇದು.
2 ಲಕ್ಷ ಎರಡು ನಾವು ನೋಡಿ ಇವತ್ತ ಇದೆ 23ಕ್ಕೆ ಹಾಕೋತೇವೆ.
ಇದು ಒಂದ್ ವಾರಕ್ಕೆ ಒಂದ್
23ಕ್ಕೆ ಹಾಕೊಂಡ್ರೆ 2 10 ಲಕ್ಷ ಕೊಡ್ಬೋದಾ?
ಕೊಡಿ, ಇನ್ನು ಉಳಿದಿದ್ದಕ್ಕೆ ಏನಿದೆ ಟೈಮ್ ಕೊಡ್
5 ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು? 5 6 8 7 ಲಕ್ಷ, 7 ಲಕ್ಷಕ್ಕೆ ಆಮೇಲೆ ಒಂದು ಕೊಡ್ತೀವಿ, 2 ತಿಂಗಳು ಕೊಡ್ತೀವಿ.
ಮಾಡ್ಬೋದಾ? ಕೊಡೋಣ.
ಆತರ ಬರ್ಕೊಂಬನ್ನಿ.
15 ಲಕ್ಷ ಸರ್.
ಇಲ್ಲ ಇಲ್ಲ, 18 ಎಲ್ಲ ಮಾತಾಡಬಾರ್ದು
ಎಲ್ಲ ಮಾಡಕ್ ಬರಲ್ಲ, ಬೇಗ ಟೈಮ್ ವೇಸ್ಟ್ ಮಾಡ್ಬೇಡ, ಬೇಗ ಹೋಗಿ ಬರ್ಕೊಂಬ. ಮತ್ತೆ ಸುಮ್ಮನೆ ಏನೋ ಒಂದು ನಾವೊಂದು ಎಂತದ
ನಾವು. On or before 23rd, please note, on or before 23rd you will pay 10 lakh rupees by way of demand draft and remaining 7 lakhs, 8 lakhs ಅಲ್ವಾ?
10 lakh ರೂಪಾಯಿ, 10 lakh ರೂಪಾಯಿ ಕೊಡ್ಬೇಕು. ಆಮೇಲೆ 8 ಲಕ್ಷ 4 ಲಕ್ಷಕ್ಕೂ 4 ವಾರ, ಅನದರ್ 4 ಲಕ್ಷಕ್ಕೆ ಮತ್ 4 ವಾರ, ಆ ರೀತಿ ತುಂಬಬೇಕು. ಆತ ತುಂಬುವರೆಗೆ ಈ ಅಮೌಂಟ್ ಅನ್ನು ಕೊಟ್ಕೋತ ಹೋಗೋದೆ. ಇವನ್ ಒಂದ್ ಬರ್ತದೆ,
ಈ ಮಂತ್ ಒಂದು ಕೊಡಿಸ್ತಾರೆ. ಅಷ್ಟು ಬರ್ಕೊಂಬನ್ನಿ.
Please.
ಬರ್ಕೊಂಬರಿ ಬೇಗ, ಟೈಮ್ ವೇಸ್ಟ್ ಮಾಡಬಾರ್ದು, ಟೈಮ್ ವೇಸ್ಟ್ ಮಾಡಬಾರ್ದು. ಏ ಮರಾಯ, ಬಹಳ ವಿಚಾರ ಮಾಡ್ಕೊಂಡು ಮಾಡಿ ಸಾಕಾಗಿ ಸಲುವಾಗಿ
ಎಲ್ಲ ಸರಿ ಇದೆ.
ಅಲ್ಲಿ
ನಿಮ್ ಕರ್ಕ ಇಲ್ಲಿ ನಿನ್ ಬೆಂಗಳೂರಿಗೆ ಧಾರವಾಡಕ್ಕೆ ಕರ್ಸೋದ್ರಲ್ಲಿ ಸಾಕಾಗಿದೆ ನಮ್ಗೆ. ಎಲ್ಲ ಪೊಲೀಸರಿಗೆ ಆರ್ಡರ್ ಮಾಡಿ, ಗೋವಾ ಗೌರ್ಮೆಂಟಿಗೆ ಆರ್ಡರ್ ಮಾಡಿ ಕರ್ಸೋದು
ಅವ್ರ 15 ಅಂತಾರ, ಇವ್ರ 20 ಅಂತಾರ.
ಏನಂತ ವಿಜಯ್,
ಏನಂತೆ?
Will convince me. What he is saying, Lords, to stop the that amount deduction.
ಅದೆಲ್ಲ ಸ್ಟಾಪ್ ಆಗುತ್ತೆ.
ಅದು ದುಡ್ಡು ಕೊಟ್ಬಿಟ್ರೆ ಆಗ್ತದೆ.
ಮಂತ್ಲಿ ಮಂತ್ಲಿ ಸ್ಟಾಪ್ ಆಗಿಬಿಡುತ್ತೆ ಅವಾಗ. ಎಲ್ಲ ಕ್ಲೋಸ್, ಎಲ್ಲ ಕೇಸಸ್ ಕ್ಲೋಸ್
ತುಂಬಿದ.
ಮಂತ್ಲಿ ಏನ್ ಕೊಡೋದಿಲ್ಲ, ಮುಗಿದು ಹೋಯ್ತು ಇದ್ರ ಜೊತೆ.
ಆಗುತ್ತೆ.
ಅದು ಮಂತ್ಲಿ ಕೊಡೋದಿಲ್ಲ,
ಅಲ್ಲ, ಎಲ್ಲ ಕೇಸ್ ಇಲ್ಲಿ ಅಷ್ಟೇ ಇದೆ. ಇವ್ ಬಿಟ್ಟು ಯಾವ ಬೇರೆ ಕೇಸ್ ಇದೆ?
No, Lords.
ಅದೆಲ್ಲ ಇದೆ.
ಎಲ್ಲಾ ಕೇಸ್ ಮುಗಿಸ್ಬಿಡೋದು.
ಅದು allegations made against each other withdrawn, all these proceedings withdrawn ಅಂತೆಲ್ಲ ಬರ್ಕೋಬೇಕು.
withdraw ಮಾಡ್ಕೋಬೇಕು, ಬರ್ಕೋಬೇಕು. ಮತ್ ಒಬ್ರಿಗೊಬ್ರು ಮತ್ ಕೇಸ್ ಹಾಕಂಗಿಲ್ಲ.
No, no, no.
ಅವ ಅಲ್ಲಿ ತನ ಅನ್ಕೊಂಡು ಏನ್ರ ಹೇಳಿ ಕೇಸ್ ಹಾಕೋದು, ಕ್ರಿಮಿನಲ್ ಕೇಸ್ ಹಾಕೋದು, ಪೊಲೀಸರು ಕಳ್ಸೋದು ಮಾಡಂಗಿಲ್ಲ. ಇದಕ್ಕೆ ಸಂಬಂಧ ಪಡಂಗೆ ಹೋಗೋದು ಹೋಯ್ತು.
ಬರ್ಕೊಂಬನ್ನಿ.
ಬರ್ಕೊಂಬನ್ನಿ ಬೇಗ, ಅಲ್ಲಿ ಕಂಡೀಷನ್ ಬರ್ಕೊಳ್ರಿ.
Please.
ಅದನ್ನ ಒಂದು ನೋಟ್ ನೀವು ನೋಟ್ ಮಾಡ್ಕೊಳ್ಳಿ ಹಂಗೆ just.
ನೀವು ನೋಟ್ ಬರ್ಕೊ, ನೀವು ಬರ್ಕೋಬೇಕು. ಇವ್ ವಿಜಯ್ ಕುಮಾರ್ ಇವ್ರು note
The appellant shall pay, the party, both the parties have worked out the amicable settlement as under.
One.
Number one, the appellant husband shall pay a lump sum of rupees 18 lakh
Full
To the respondent wife towards full and final settlement of all and whatever claims of which, semicolon, semicolon, semicolon. The first installment of rupees 10 lakh shall be paid on or before 23rd of 23/9/2024.
third 9
24. The remaining another sum of rupees 4 lakh shall be paid on or before ಅಲ್ಲ, ನಾಲ್ಕು ವಾರಕ್ಕೆ ಎಷ್ಟಾಗ್ತದೆ?
din date hockey, Calendar date ಕೊಡಿ.
25, within 4 weeks, within 4 weeks,
Before the October end, 21st October, 31st, 31st
4 weeks thereafter, 21st, on or before 31/10, on or before 31/10 ಮಾಡಿಬಿಡು.
October ಅಲ್ಲ, November ಎಂಡಿಗೆ.
And the remaining amount of rupees 4 lakh shall be paid on or before 31 30 November 2024.
31st November, 31st November.
24. Okay. Next, the allegations made against each other shall be treated to have been withdrawn.
Allegations withdrawn.
Withdrawn.
Agreed for dissolution of marriage.
Next paragraph. The marriage solemnized between the parties on so and so would stand dissolved. Dissolved. And parties are free to reframe their lives as they want without interference of each other. Next paragraph. No party shall file any case, civil, criminal or otherwise, against each other in relation to dissolved marital relationship.
Complaint.
Authority direct ಮಾಡ್ತಾರೆ. Stop the and pay the entire sum.
ಅಲ್ಲ ಅಲ್ಲ ಅಲ್ಲ, ಅದಕ್ಕಿಂತ ಮೇಲ್ಗಡೆ ಹಾ.
From the month of November, <laughs> January, from December 1st.
The up the up the apple the department
Goa. What is your department? Last time direct ಮಾಡಿದ್ದೀವಲ್ಲ, direct.
ಎಂತ ಸ್ಕೂಲ್ ಅದು?
Vasco,
ಹಾ, ಅಲ್ಲ ಮಾಡ್ದಂಗಿದೆ.
Director to central
the Assistant Director Education Inspector Vasco da Gama, Goa.
Chairperson.
21.
Last time ಯಾರಿಗೆ ಡೈರೆಕ್ಷನ್ ಮಾಡಿದ್ರು?
Vasco Goa.
ಎಂತದು ಅದು ಹೆಸರು ಹೇಳಿ.
ಅಸಿಸ್ಟೆಂಟ್ ಡೈರೆಕ್ಟರ್, ಹಾ.
The assistant director and educational inspector, bracket ನಲ್ಲಿ ADM Vasco da Gama, comma Goa is directed
And Education Inspector Vasco da Gama, Goa.
That no deduction from the salary of the appellant be made with effect from 1/10.
1/12 After November ಅಲ್ಲ ಸರ್.
November ಮೊದಲಿಗೆ 5 ಲಕ್ಷ ಕೊಟ್ಬಿಟ್ಟಿರ್ತಾನ,
After 11 November.
Lakh ಕೊಟ್ಟಿರ್ತಾನೆ. After November ಆಗಲ್ಲ, 10 Lakh ಕೊಟ್ಟಿರ್ತಾನ ಅವನು ಇನ್ the mean while.
After. Yes, sir.
ಹಾ, ಮತ್ತೆ
September ಆಯ್ತಲ್ಲ, October 1st.
1/10 with effect from 1/10 2024 24.
In other words, entire salary should be remitted to the account of
With effect from ಈ ತಿಂಗಳು ಕೊಡ್ಬೇಕಾಗುತ್ತೆ.
ಇದನ್ನ ಕೊಡ್ತಾನೆ ಆಫ್ಟರ್ ಡಿಡಕ್ಟಿಂಗ್.
ಹಾ, ಓಕೆ, ಆಗಸ್ಟ್
ಅಲ್ಲ, ಸೆಪ್ಟೆಂಬರ್ ಕೊಟ್ಬಿಟ್ರೆ ಸೆಪ್ಟೆಂಬರ್ ಫಸ್ಟ್ ಇಲ್ಲ ಆಗುತ್ತೆ.
ಸೆಪ್ಟೆಂಬರ್ ಕೊಟ್ಬಿಟ್ಟು. Full stop. On the production of a copy of this order. ಅಲ್ಲಿ ಪ್ರೊಡಕ್ಷನ್ ತೆಗೆದು on receipt of a copy of this order ಮಾಡಿ ರಿಜಿಸ್ಟ್ರಿ ಟು ನಾವು ಮಾಡಿರುವಂಥದ್ದು ಆರ್ಡರ್ನಲ್ಲಿ. Okay.
ಇಲ್ಲ.
The decree granted for the restitution of conjugal rights stands dissolved. Stands dissolved.
Marriage between the parties
One more submission.
So it's also.
One submission.
Marriage is
Gold articles is remaining in gold articles, mother, your mother gold articles ಅದ ಒಂದಿಷ್ಟು ಕೊಡ ಅಂತ ಅಷ್ಟೇ.
No, my lord. He has taken away, my lord.
ಏ ಅದೆಲ್ಲ
ಅದೊಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ.
ಎಲ್ಲಿದೆ?
Article one it has been marked.
order ಇದೆಯಾ ಕೊಡ್ಬೇಕು ಅಂತ? Order ಇದೆಯಾ?
ಇಲ್ಲ, ಆರ್ಡರ್ ಇಲ್ಲ, it has been marked ಅಲ್ಲ, ಮಾರ್ಕ್ಡ್
ನಿಮ್ಮ ಅಪೀಲ್ ಎಲ್ಲಿದೆ?
ನಿಮ್ಮ ಅಪೀಲ್ ಎಲ್ಲಿದೆ ರೀ?
ನಿಮ್ಮ ಅಪೀಲ್ ಎಲ್ಲಿದೆ?
ಇಲ್ಲ ಇಲ್ಲ ಇಲ್ಲ, ನನ್ನ
ಬಿಡಿ ಮತ್ತೆ ಅವ್ರ ಅಪೀಲ್ ಅದು.
ಪ್ಲೀಸ್.
ಅವ್ರ ಅಪೀಲ್ ಡಿಸ್ಮಿಸ್ ಮಾಡಿದ್ರು ನಿಮ್ಗೆ ಸಿಗಲ್ಲ.
ಅವ್ರ
ಮತ್ತಿನ್ನೇನು? ಮುಕ್ಷಮನಿ ತುಂಬಾ ಆಸೆ ಮಾಡಬಾರ್ದು. ಸಮ್ ಅಡ್ಜಸ್ಟ್ಮೆಂಟ್. ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು? ವಿನಾಶಕಾಲೇ ಸಮುತ್ಪನ್ನೇ ಅರ್ಧಂ ತ್ಯಜಿತ ಪಂಡಿತ. ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಪಂಡಿತ. ಹಂಗದು
ಬ್ರದರ್ದು ಹರಾಸ್ಮೆಂಟ್ ಅದು ಒಂದು, ಅವ್ರ ಬ್ರದರ್ ಹರಾಸ್ಮೆಂಟ್ ಐತಂತೆ.
ಎಲ್ಲ ಸಾಲ್ವ್ ಆಗುತ್ತೆ, ಒಳಗಾಗ್ತೇವೆ, ಜಾಬ್ ಹೋಗುತ್ತೆ.
ಎಸ್ ಹಾ, ಎಸ್
ಯಾವ ರೆಸ್ಪಾನ್ಸ್?
ಅಭ್ಯಾಸ ಮಾಡಿದ್ರೆ ಮಾತ್ರ ಅವಾಗ ಗೊತ್ತಾಗ್ತದೆ. ಅದಂಗೆಲ್ಲ ಮಾಡಿದ್ರೆ ನಿಮ್ ಬ್ರದರ್ ಯಾರು ಇವ್ರ ಬ್ರದರ್ ಮಾಡ್ತಾನ ಯಾಕೆ?
ಎಸ್ ಎಸ್.
ಬ್ರದರ್ ಅಲ್ಲಿ ಇರ್ಬೇಕು ಸರ್, ಇಲ್ಲಿ ಯಾರು
ಫೋನ್ ಮಾಡಿ ಮಾಡಿ ಏನೋ ಇದು ಮಾಡ್ತಾರೆ.
ತಾವೆಲ್ಲ ಏನ್ ಮಾಡಬಾರ್ದು. ಮತ್ತೆ ಇಲ್ಲಪ್ಪ ನಾಳೆ ನಾವು ರಿಕಾಲ್ ಮಾಡಿ ಆ ದುಡ್ಡು ಇಟ್ಕೊ ಮತ್ತೆ ಅವ್ನ ಮೇಲೆ ಬೆನ್ನ ಹತ್ತೇವೆ ಅಷ್ಟೇ.
ಇಲ್ಲ ಸರ್.
ನೀ ಕೊಡೋದನ್ನ ಅವನು ಕೊಟ್ಕೊತ ಹೋಗ್ಬೇಕಾಗ್ತದೆ. ಮದುವೆ ಮಾಡ್ಕೊಳ್ಳಿದ್ರು ಕೇಸಸ್.
2:30.
ಪ್ಲೀಸ್.